ರೆಡಿನಾ ಸರ್?
ಒಂಚೂರು ಎತ್ತಿ ಎತ್ತಿ ಮೇಲೆ.
ಸರ್, ಮೊದಲನೇ ಶೋ, ಸೊ ಫ್ಯಾನ್ಸ್ ಒಟ್ಟಿಗೆ ನೋಡುವತ್ತು ಸಂಭ್ರಮ ಜಾಸ್ತಿನೇ ಆಗಿದೆ. So first day first show ಹೇಗೆ ಅನಿಸ್ತಾ ಇದೆ ಮೊದಲಿಗೆ?
ತುಂಬಾ ಖುಷಿ ಇದೆ. 2 ವರ್ಷ ಕಷ್ಟಪಟ್ಟಿದ್ದಕ್ಕೆ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ತುಂಬಾ ಕಮರ್ಷಿಯಲಿ ಓಪನಿಂಗ್ ತೊಗೊಂಡಿದೆ ಪಿಕ್ಚರು. ನನಗೆ, ನನ್ನ ಫ್ಯಾಮಿಲಿಗೆ, ನನ್ನ ಸಿಡಿ ಸಿನಿಮಾ ತಂಡಕ್ಕೆ ತುಂಬಾನೇ ಖುಷಿ ಇದೆ ಇವತ್ತು. ಪ್ರತಿಯೊಂದು ಫೈಟ್ನು ಜನ ಎಂಜಾಯ್ ಮಾಡ್ತಿರೋದಾಗಿರ್ಬೋದು, ಆಡಿಯನ್ಸ್ ರಿಯಾಕ್ಷನ್ ಏನೋ ಅವತ್ತು ಕಷ್ಟಪಟ್ಟಿದ್ದು ಇವತ್ತು ತುಂಬ ಒಳ್ಳೆ ರಿಸಲ್ಟ್ ಬರ್ತಾ ಇದೆ.
ಸರ್, ಎಲ್ಲರೂ ಲುಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಲುಕ್ ಹೇಗೆ ಉಟ್ಕೊಂಡಿತ್ತು ಹೇಗೆ?
ಲುಕ್ ಅದೇ ಆರ್ಟಿಸ್ಟ್ಗಳು ಮಾಡಲೇಬೇಕಲ್ಲ, ಒಂದು ಬೇರೆ ಪ್ರಯತ್ನ ಮಾಡಿದ್ದು ತುಂಬ ಚೆನ್ನಾಗಿ ಆಯಿತು, ವರ್ಕ್ ಆಗಿದೆ ಲುಕ್ ಆ್ಯಕ್ಚುಲಿ.
ಸರ್, ಇವತ್ತು ನಿಮ್ದು ಮೊದಲನೇ ಸಿನಿಮಾ ಇದು sorry, first day first show. So ನಿಮ್ಮ ಅಪ್ಪಾಜಿನ ಕರ್ಕೊಂಬಂದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ.
ಬಂದಿದಾರಲ್ಲ
ಸರ್, ಬೈಟಿಗೆ ಬಂದಿದ್ದ ಕಾಣ್ತಾ ಇಲ್ಲ, ಜನ ಸಾಗರ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ.
ಬೈಟ್ಗ ನೋಡ್ತೀನಿ, ಬಂದಿದ್ದಾರೆ ಎಲ್ಲ ಫ್ಯಾಮಿಲಿ ಎಲ್ಲ. ಹೈಟ್ ಕಮ್ಮಿ ಇದಾರಲ್ಲ, ಫ್ಯಾಮಿಲಿ ಎಲ್ಲ ಜೊತೆಲಿ ಬಂದು ಸಿನಿಮಾನ ನೋಡಿದ್ದಾರೆ.
ಸರಿ
ಇಲ್ಲ, ಇನ್ನೂ ಸಿಕ್ಕಿಲ್ಲ, ಈಗ ಈಗ ಮಾತಾಡ್ತೀನಿ.
ಸರ್, ಫ್ಯಾನ್ಸ್ ಹೇಳ್ತಾ ಇದ್ರು ನಿಮ್ದು ಲುಕ್ಕು ಒಂದೇ ಲೆವೆಲಿಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ, ಹೊಸ ಹೀರೋ ಬಂದಿದ್ದಾನೆ ಅಂತ ಏನ್ ಹೇಳ್ತೀರಾ?
Thank you sir, thank you. ಒಂದು ಫ್ರೈಡೇಗೋಸ್ಕರ ಕಾಯ್ತಾ ಇರ್ತೀವಿ ನಾವು, ಸೊ ಅದಕ್ಕೋಸ್ಕರನೇ ಅಷ್ಟು ದಿನದ ಎಫರ್ಟ್ ಹಾಕಿರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ, ಕಮರ್ಷಿಯಲಿ ಚೆನ್ನಾಗಿ ಓಪನಿಂಗ್ ತೊಗೊಂಡಿದೆ. ನೋಡೋಣ ಮುಂದಿನ ದಿನದಲ್ಲಿ ಜನ ಆದಷ್ಟು ಥಿಯೇಟರ್ಗಳಿಗೆ ಬರೋದ್ ಮುಖಾಂತರ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಂತಿದ್ದೀನಿ.
ಸರ್, ನೆಕ್ಸ್ಟ್ ಪ್ಲಾನ್ ಏನು ಸರ್?
ನೆಕ್ಸ್ಟು ಇನ್ನ ಒಂದು 2-3 ಮಂತ್ಸಲ್ಲಿ ಗಜರಾಮ ರಿಲೀಸ್ ಆಗ್ತಿದೆ. ಇನ್ನೊಂದು ಸಿನಿಮಾದಲ್ಲಿ ಬರ್ತೀನಿ, ಅದು commercial cinema.
Okay sir. Sir sir
Madam, ನಿಮ್ ಪಾರ್ಟ್ನರ್ ಏನ್ ಹೇಳ್ತೀರಾ?
ಪಾರ್ಟ್ನರ್ ಜೊತೆನೇ ಇದೀವಲ್ಲ.
partner ಅಲ್ಲ
ಯಾ, ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ರಾಜ್ ಅವ್ರದ್ದಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರು. ಅದನ್ನ ಹೊರಗಡೆ ತರಿಸಿರೋದು ಅಂಡ್ ಚೆನ್ನಾಗಿ ತೋರಿಸಿರೋದು ನಮ್ಮ DOP. Very happy with movie. ನಂದು ಸಾಂಗ್, ಸ್ಪೆಷಲ್ ಸಾಂಗ್ ತುಂಬಾ ಇಷ್ಟ ಆಯ್ತು. ಅಂಡ್ ಫೈಟಿಂಗ್ಸ್ ಒಂದು ಸಕ್ಕದಾಗಿ ಬಂದಿದೆ ಸಿನಿಮಾನಲ್ಲಿ. ಟೋಟಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿದೆ.
ಸಿನಿಮಾದ DOP ಇವರು ಯೋಗಿ ಅಂತ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು 80 ಡೇಸ್ ಜೊತೆಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. ಆ್ಯಂಡ್ ಪ್ರವೀಣ್ ಡೈರೆಕ್ಟರು, ನಮ್ಮ ಪ್ರೊಡ್ಯೂಸರ್ನ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಮೇ ಬಿ ದುಡ್ಡು ಕಲೆಕ್ಟ್ ಮಾಡಕ್ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಎಷ್ಟಾಗಿರ್ಬೋದು ಸರ್ ನಿಮ್ಮ ಪ್ರಕಾರ ಕಲೆಕ್ಷನ್ಸ್?
ಕಲೆಕ್ಷನ್ ಗೊತ್ತಿಲ್ಲ ಸರ್, ಅದೆಲ್ಲ ಇನ್ ಪ್ರೊಡ್ಯೂಸರ್ಗೆ. ಆರ್ಟಿಸ್ಟ್ಗಳದ್ದು ಫಸ್ಟೇ ಫಸ್ಟ್ ಶೋ ಮುಗಿಯೋವರೆಗೂ ಅಷ್ಟೇ ನಮ್ಮದು. ಅದಾದಮೇಲೆ ಇನ್ ಸಿನಿಮಾ ನಿಲ್ಲಿಸ್ಕೊಳೋದು, ಪ್ರಚಾರ ಮಾಡೋದು ಎಲ್ಲ ಇನ್ ಪ್ರೊಡ್ಯೂಸರ್ ಕೈಲಿದೆ. ಅವ್ರು ಶಕ್ತಿ ಮೀರಿ ಪ್ರಯತ್ನ ಪಡ್ತಿದ್ದಾರೆ, ಚೆನ್ನಾಗಾಗತ್ತೆ ಅಂತ ನಂಬಿದ್ದೀನಿ.
ಸರ್, ಬೆಂಗಳೂರು ಬಿಟ್ಟು ಹೊರಗಡೆ ಅದು ಥಿಯೇಟರ್ ವಿಸಿಟ್ ಅದೇನೋ ಪ್ಲಾನ್ ಇದೆಯಾ?
ಸರ್, ನಾನು ಎಲ್ಲಿ ಕರೆದ್ರೂ ಬರ್ತೀನಿ ಸರ್. ಪ್ರೊಡಕ್ಷನ್ ಹೌಸು ಪ್ಲ್ಯಾನ್ ಮಾಡಬೇಕು. ನಾರ್ತ್ ಕರ್ನಾಟಕ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಯಾರ ಪ್ಲ್ಯಾನ್ ಏನಿದೆ ನಾವೆಲ್ಲ ಒಟ್ಟಿಗೆ ಹೋಗಿ ಸಿನಿಮಾ ಜನ ಜೊತೆ ನೋಡ್ತೀವಿ. Thank you, thank you.
Thank you, thank.
ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಾ ಪಿಕ್ಚರು?
ಸೂಪರ್.
ಆ್ಯಕ್ಷನ್ ಇಷ್ಟ ಆಯ್ತಾ?
ಹಾಂ sir sir
Thank you, thank you so much, thank you.
ಹಾಂ ಇದೆ ಇದೆ ಸರ್. ಸರ್, ನಿರ್ದೇಶಕರು ಬನ್ನಿ ಬನ್ನಿ. ಏ ಡೈರೆಕ್ಟ್ರು ಡೈರೆಕ್ಟ್ರು ಏ ಸರ್ ಸರ್ ಹಂಗೆ ಇದೆ.
ಇಲ್ಲ ಇಲ್ಲ ಇಲ್ಲ, ಹೋಗ್ಬೋದಾ ನಾವು?
ಹಾಂ, ಸ್ವಲ್ಪ ಹಂಗೆ ಹಿಂದಕ್ಕೆ ಹೋಗಿ.
ಓ ಬಾ.
ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ, ಬನ್ನಿ, ಮುಂದೆ ಬನ್ನಿ.
ಬನ್ರ.
ಸರ್, ಅಲ್ಲೂ ಲವ್ ಮಾಡಕ್ಕೆ ನನ್ನ ಹೊಡೆದಿದ್ದು, ಅಲ್ಲೂ ಲವ್ವೇ ಮಾಡಿದ್ದವರು.
Actually, first of all, I should thank to him.
ಏಯ್
ಯಾಕಂದ್ರೆ ಇವರು ಫಸ್ಟ್ ಫಿಲ್ಮ್ ನೋಡಿದಾಗ ನನ್ಗೆ ಅರ್ಥ ಆಯ್ತು ಅವ್ರು ಎಷ್ಟು ಹ್ಯೂಜ್ ಆಗಿದ್ದಾರೆ, ಎಂತ ಹ್ಯೂಜ್ ಪರ್ಸನಾಲಿಟಿ ಅಂತ. ಸೊ ಅದರಿಂದ ಇನ್ಸ್ಪಿರೇಷನ್ ಆಗಿ ನಾನು ವರ್ಕೌಟ್ ಮಾಡಿ ಸೊ ಒಂದು ಲೆವೆಲ್ ಮಾಡಿದ್ದೀನಿ. So first of all, thanks to director, ನಮ್ಮ ಪ್ರೊಡ್ಯೂಸರ್ ಅಂಡ್ ಅವ್ರ cameraman Yogish and everyone. So movie ಅಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಆ್ಯಂಡ್ ಎಲ್ಲರೂ ನೋಡಲೇಬೇಕು. ಸೊ ನಿಮ್ಮ ಸಪೋರ್ಟ್ ಇದ್ರೆ ಇನ್ನೂ ಮೂವಿ ಚೆನ್ನಾಗಿ ಹೋಗುತ್ತೆ. And thank you so much.
ಏಯ್, thank you brother, thank you so much.
Sir, response ಹೇಗಿದೆ ನಿಮ್ಮ ಪ್ರಕಾರ, ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. ಎಲ್ರಿಗೂ ಮೂವಿ ಬಿಗಿನಿಂಗ್ ಇಂದ ಅಂಡ್ ಆಕ್ಷನ್ ಸೀಕ್ವೆನ್ಸ್ ಆಗಿರೋದ್ರಿಂದ ತುಂಬಾ ಇಷ್ಟ ಆಗ್ತಿದೆ. ಅಂಡ್ ಇದು ಬರೀ ಆಕ್ಷನ್ ಸೀಕ್ವೆನ್ಸ್ ಅಲ್ಲ, ಅದ್ರ ಜೊತೆಗೆ ಒಂದು ಕಾಂಟೆಂಟ್ ಇದೆ, ಒಂದು ಸ್ಟೋರಿ ಇದೆ. ಸೊ ಹಾಗಿರ್ಬೇಕಾದ್ರೆ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಯಾಕಂದ್ರೆ ಕಮರ್ಷಿಯಲ್ ಪಾರ್ಟ್ ಬಿಟ್ಟು ಒಂದು ಸ್ಟೋರಿ ಅಂತ ಇದ್ದಾಗ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ, ನೋಡ್ಬೇಕು.
Okay, thank you sir, all the best sir.
Thank you so much. Thank you so much, thank
Director,
Thank you.
you.
director, director. ಹಾಂ.
ಈ ರೆಸ್ಪಾನ್ಸ್ಗೋಸ್ಕರ ನಾವು 1 ವರ್ಷ ವೆಯ್ಟ್ ಮಾಡ್ತಿದ್ದು. ಆ ಒಳ್ಳೆ ಚಪ್ಪಾಳೆ ರೆಸ್ಪಾನ್ಸು. ಒಂದು ನಿಮಿಷ. ಸೊ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಯ್ತು ನನಗೆ. ಸೊ ನಾವೆಲ್ಲ ಒಂದು ಯಂಗ್ಸ್ಟರ್ಸ್ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಎಲ್ಲ ಆರ್ಟಿಸ್ಟ್ ಸಪೋರ್ಟ್ ಆಗಲಿ ಮತ್ತು ಟೆಕ್ನಿಷಿಯನ್ಸ್ ವರ್ಕ್ ಆಗಲಿ ನಿಮಗೆ ಎದ್ದು ಕಾಣಿಸುತ್ತೆ. ಎಸ್ಪೆಷಲಿ ಮಹಿಳೆಯರಿಗೆ ತುಂಬ ಇಷ್ಟ ಆಗುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ. ರೆಸ್ಪಾನ್ಸ್ ಚೆನ್ನಾಗಿತ್ತು, ಔಟಾಕ್ ಆಗುತ್ತೆ ಅಂತ ನಂಬಿಕೆ ಇದೆ. ನೋಡಿ, ಹರಸಿ, ಆಶೀರ್ವದಿಸಿ. Thank you.
Director ಆಗಿ ಒಂದು ಲುಕ್ ಕೊಟ್ಟಿದ್ದೀರಾ.